ಒಂದು ಶಹರ ಇರುತ್ತೆ, ಅದರ ಹೆಸರು ಪಟಳಿಪುತ್ರ ಅಂತ. ಅಲ್ಲಿ ಒಬ್ಬ ಬ್ರಾಹ್ಮಣ ಇರ್ತಾನೆ. ಆ ಬ್ರಾಹ್ಮಣ ಇದ್ರೂ ಸಹ ಅವನು ಬ್ರಾಹ್ಮಣ ವೃತ್ತಿಯಲ್ಲಿ ತೊಡ್ಕೊಂಡಿರುವುದಿಲ್ಲ. ಅವನೇನು ಮಾಡ್ತಾನಂದ್ರೆ ಒಂದು ವ್ಯವಹಾರ ಅಳವಡಿಸ್ಕೊಂಡಿರ್ತಾನೆ, ಅಂದರೆ ಬಿಸ್ನೆಸ್ ಅಳವಡಿಸ್ಕೊಂಡಿರ್ತಾನೆ. ಆ ಬಿಸ್ನೆಸ್ ಮಾಡ್ತಾ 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 ಅವನು ಇಷ್ಟೊಂದು ಸಂಪತ್ತಿ ಅವನಿಗೆ ದೊರಕ್ತದೆ ಅಂತ ಹೇಳಿದರೆ ತುಂಬ ಫೇಮಸ್ ಆಗ್ತಾನೆ, ಇಷ್ಟೊಂದು ಖ್ಯಾತಿ ಅವನಿಗೆ ಸಿಗತ್ತೆ. ಆವಾಗ ಅಲ್ಲಿರುವಂಥ ರಾಜ್ಯ ಅವನೇನು ಮಾಡ್ತಾನಂದರೆ ಅವನ ಅರಮನೆಗೆ ಕರೀತಾನೆ. ಕರೆದು ಬಿಟ್ಟು ಅವನ ಜೊತೆಗೆ ಮಾತುಕತೆ ವ್ಯವಹಾರ ಮಾಡ್ತಿರ್ತಾನೆ. ಅವರೊಟ್ಟಿಗೆ ಕೂತ್ಕೊಂಡು ಊಟ ಮಾಡ್ತಿರ್ತಾರೆ. ಒಂದು ಕಡೆ ರಾಜ್ಯ, ಇನ್ನೊಂದು ಕಡೆ ಬಿಸ್ನೆಸ್ ವ್ಯಕ್ತಿ, ತುಂಬ ಸಂಪತ್ತಿರುವಂಥ ಒಬ್ಬ ವ್ಯಕ್ತಿ. ಸೊ ಹಾಗೆ ಮಾತಾಡಿಕೊಂಡು ಅವರು ಇರ್ತಾರೆ, ಅಷ್ಟೊಂದು ಫೇಮಸ್ ಆಗಿರ್ತಾನೆ. ಆ ಮುಂದೊಮ್ಮೆ ತನ್ನ ಮಕ್ಕಳನ್ನು ಕರ್ಕೊಂಡು ಒಂದು ವಿವಾಹ ಇರ್ತದೆ. ಆ ವಿವಾಹದ ಕಾರ್ಯಕ್ರಮಕ್ಕೆ ಅವರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿ ಏನಾಗತ್ತೆ ಅಂದರೆ ರಾತ್ರಿ ಆಗತ್ತೆ. ಆವಾಗ ಅವರು ಮುಂದೆ ಹೋಗ್ಲಿಕ್ಕೆ ಆಗೋದಿಲ್ಲ. ಒಂದು ಮರದ ಕೆಳಗಡೆ ಮಲ್ಕೊಳ್ತಾರೆ ಮಕ್ಕಳ ಜೊತೆಗೆ. ಅವನು ಮಲ್ಕೊಂಡಿರ್ತಾನೆ. ರಾತ್ರಿಯ ಶಮದ ಸಮಯದಲ್ಲಿ ಒಂದು ವಿಷಪೂರಿತ ಒಂದು ಹಾವು ಬಂದು ಇವನಿಗೆ ಕಚ್ಚತ್ತೆ. ಕಚ್ಚಿದ ತಕ್ಷಣ ಇವನು ಸತ್ತು ಹೋಗ್ಬಿಡ್ತಾನೆ. ಸತ್ತ ನಂತರ ಇವನ ಹತ್ರ ಒಂದಷ್ಟು ಆಸ್ತಿ ಇರುತ್ತೆ, ತುಂಬ ಆಸ್ತಿ ಇರುತ್ತೆ ಅವನ ಇರುವ ಸಮಯದಲ್ಲಿ. ಆ ಎಲ್ಲ ಸಂಪತ್ತನ್ನ ಅವನು ನೆಲದಲ್ಲಿ ಹೂತು ಹಾಕಿರ್ತಾನೆ. ಆ ವಿಷಯನ ಯಾರಿಗೂ ಸಹ ಅವನು ಹೇಳಿರುವುದಿಲ್ಲ. ಬಟ್ ಆಸ್ತಿಯ ಬಗ್ಗೆ ತುಂಬ ವ್ಯಾಮೋಹ ಇರುತ್ತೆ, ಅವನ ಬಗ್ಗೆ ತುಂಬ ಆಕರ್ಷಣೆ ಇರುತ್ತೆ. ಹಾಗಾಗಿ ಇವನು ಒಂದು ಹಾವು ಕಚ್ಚಿದ ತಕ್ಷಣ, ಸತ್ತ ತಕ್ಷಣ ಅವನೇನು ಮಾಡ್ತಾನೆ ಅಂದರೆ ಇನ್ನೊಂದು ಪ್ರೇತ ಯೋನಿಯಲ್ಲಿ ಹೋಗ್ತಾನೆ. ಅದೇ ರೀತಿ ಒಂದು ಹಾವಿನ ಯೋನಿಯಲ್ಲಿ ಹೋಗಿ ಅದೇ ಜಾಗದಲ್ಲಿ ಹೋಗಿ ಕುತ್ಕೊಳ್ತಾನೆ. ಇದು ಮನೆಯವರಿಗೆ ಯಾರಿಗೂ ಗೊತ್ತಿರೋದಿಲ್ಲ. ಹಾಗೆ ಅವನು ಜೀವನ ಮಾಡ್ತಿರ್ತಾನೆ, ಮಕ್ಕಳೆಲ್ಲ ಹಾಗೆ ಜೀವನ ಮಾಡ್ತಿರ್ತಾರೆ. ಆದರೆ ಒಂದು ರಾತ್ರಿ ಅವನ ಮಕ್ಕಳ ಕನಸಿನಲ್ಲಿ ಬಂದು ಹೇಳ್ತಾನೆ, ಹೀಗೆ ನಾನು ನಿಮ್ಮ ತಂದೆ, ನನಗೆ ಇಂಥ ಪ್ರೇತ ಯೋನಿ ಸಿಕ್ಕಿದೆ, ಹಾವಿನ ರೂಪ, ನಾನು ಅಲ್ಲಿ ಸಂಪತ್ತಿದೆ, ನಾನು ಸಂಪತ್ತೆಲ್ಲ ಇಟ್ಟಿದ್ದೀನಿ, ಅಲ್ಲಿ ಇದ್ದೇನೆ ಅಂತ ಹೇಳಿದ ತಕ್ಷಣವೇ ಅವನ ಮಕ್ಕಳು ಇನ್ನೂ ತುಂಬ ಆಸೆ ಇರುತ್ತೆ ಅವರಿಗೆ, ಗ್ರೀಡ್. ಅವ್ರೇನು ಮಾಡ್ತಾನೆ, ಒಬ್ಬ ಮಗ ಎದ್ದು ಬಿಟ್ಟು ಬೆಳಿಗ್ಗೆ ಬೆಳಿಗ್ಗೆ ಎನ್ನುವಷ್ಟೊತ್ತಿಗೆ ಎದ್ದು ಬಿಟ್ಟು ಎಲ್ಲವನ್ನ ತೆಗಿಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅಗೆದು ತೆಗಿಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅದೇ ಸಮಯದಲ್ಲಿ ಹಾವಿನ ರೂಪದಲ್ಲಿರುವಂಥ ಅವರ ತಂದೆ ಏನಾರು ಭೂತ ಯೋನಿ ಪ್ರೇತ ಯೋನಿಯಲ್ಲಿರುವಂಥ ತಂದೆ ಆ ಮುಂದೆ ಬಂದು, ಹೇ ಯಾರು ನೀನು ಅಂತ ಕೇಳಿದಾಗ, ನಾನೇ ನಿಮ್ಮ ಮಗ ಇದ್ದೇನೆ, ನೀನೇ ನನ್ನ ಕನಸಲ್ಲಿ ಬಂದು ಹೇಳಾಗಿತ್ತು ಅಂತ. ಹಾ ಹಾ ಆಯಿತು ಅಂತ ಅವನು ಸಂಪತ್ತು ತೆಗಿತಾ ಇರ್ತಾನೆ. ನೀನು ಸಂಪತ್ತು ಮಾತ್ರ ತೆಗಿತಾ ಇದೀಯಾ, ಬಟ್ ನಾನು ಇಂಥ ಪ್ರೇತ ಯೋನಿಯಲ್ಲಿದ್ದೇನೆ, ನನ್ನನ್ನು ಯಾಕೆ ಇಲ್ಲಿಂದ ಪಾರು ಮಾಡುವಂಥ ಕೆಲಸ ನೀನು ಮಾಡ್ತಾ ಇಲ್ಲ ಅಂತ ಕೇಳ್ತಾ ಕೇಳ್ತಾನೆ. ಏನು ಮಾಡಬೇಕು ಅಂತ ಹೇಳಿದಾಗ ಅವನು ಹೇಳ್ತಾನೆ, ನನ್ನ ಶ್ರಾದ್ದ ಮಾಡಬೇಕಿದು ಒಂದು, ಎರಡನೇದ್ದು ನನಗೆ ಭಗವದ್ಗೀತೆಯ ಏಳನೇ ಅಧ್ಯಾಯವನ್ನು ಪಠನೆ ಮಾಡಬೇಕು. ಎಸ್ಪೆಷಲಿ ಏಳನೇ ಅಧ್ಯಾಯ ಪಠನೆ ಮಾಡಿದರೆ ನಾನು ಇಂಥ ಪ್ರೇತ ಯೋನಿಯಿಂದ ನಾನು ಮುಕ್ತನಾಗ್ತೀನಿ ಅಂತ ಹೇಳಿ. ಹಾಗಾಗಿ ಆ ಮಾತು ಕೇಳಿಬಿಟ್ಟು ಮಗ ಏನು ಮಾಡ್ತಾನಂದ್ರೆ ಭಗವದ್ಗೀತೆಯ ಏಳನೇ ಅಧ್ಯಾಯನ ಪಠನೆ ಮಾಡ್ತಾ ಮಾಡ್ತಾ ಮಾಡುವಷ್ಟೊತ್ತಿಗೆ ಆ ಪ್ರೇತ ಯೋನಿ ಏನಿದೆ ಆ ಪ್ರೇತ ಯೋನಿಯಿಂದ ಅವರ ತಂದೆ ಮುಕ್ತನಾಗಿ ವೈಕುಂಠಕ್ಕೆ ಹೋಗಿಬಿಡ್ತಾನೆ. ಸೊ ಆಮೇಲೆ ಇವನು ಕೂಡ ಆ ವಿಷಯ ಆ ಸನ್ನಿವೇಶವನ್ನು ನೋಡಿಬಿಟ್ಟು ಇವನಿಗೂ ಆಶ್ಚರ್ಯ ಆಗತ್ತೆ. ಇವನು ಕೂಡ ಭಗವದ್ಗೀತೆಯ ಪಠನೆ ಮಾಡ್ತಾ ಮಾಡ್ತಾ ಇರ್ತಾನೆ. ಜೊತೆ ಜೊತೆಗೆ ಅವನಿಗೆ ಸಿಕ್ಕಿರುವಂಥ ಆ ಏನು ಸಂಪತ್ತಿದೆ ಅದನ್ನ ಯಾವುದನ್ನು ತನಗೆ ಇಟ್ಟುಕೊಳ್ಳದೆ ದೇವಸ್ಥಾನಗಳ ಕಟ್ಟುವುದು, ಬಾವಿಯನ್ನು ತೋಡಿಸೋದು, ಜನ ಜಗತ್ತಿನ ಕಲ್ಯಾಣಕ್ಕಾಗಿ ಅಥವಾ ಪುಣ್ಯ ಕಾರ್ಯಗಳಲ್ಲಿ ಅದನ್ನು ತೊಡಗಿಸಿ ತಾನು ಭಗವದ್ಗೀತೆಯನ್ನು ಪಠನೆ ಮಾಡ್ತಾ ಮಾಡ್ತಾ ತನ್ನ ಜೀವನವನ್ನು ಉದ್ಧಾರ ಮಾಡಿಕೊಂಡು ಅವನು ಕೂಡ ವೈಕುಂಠ ಹೋಗ್ತಾನೆ. ಸೊ ಇದೇ ಇದರಿಂದ ನಾವು ಕಲಿಬಹುದು. ನಾವೆಲ್ಲರೂ ಈ ಭೌತಿಕ ವಿಷಯ ವಸ್ತುಗಳಿಗೆ ನಾವು ಅಂಟ್ಕೊಂಡಿದ್ದೀವಿ. ಸೊ ಅದರಿಂದ ಏನಾದರೂ ಪಾರಾಗಬೇಕು ಅಂತ ಆದರೆ ನಾವು ಭಗವದ್ಗೀತೆಯ ಏಳನೇ ಅಧ್ಯಾಯ ಎಷ್ಟು ಮಹತ್ವದೆ ಅಂದರೆ ಅದನ್ನು ಪಠನೆ ಮಾಡಿದರೆ ಸಾಕು, ಅದರಲ್ಲಿರುವಂಥ ಏನು ಅಟ್ಯಾಚ್ಮೆಂಟ್ ಇದೆ ಅದರಿಂದ ನಾವು ಬಹಳ ಸರಳವಾಗಿ ನಾವು ಅಲ್ಲಿಂದ ಹೊರಡು ಹೊರಗೆ ಬರ್ಬೋದು. ಅಷ್ಟೇ ಅಲ್ಲ, ಭಗವಂತನ ವಿಶೇಷ ಅನುಗ್ರಹನೂ ಆಗತ್ತೆ, ನಾವು ಭಗವಂತನ ಧಾಮಕ್ಕೆ ಹೋಗಲಿಕ್ಕೆ ಒಂದು ಯೋಗ್ಯತೆನೂ ಸಿಗತ್ತೆ. ಇದು ಭಗವದ್ಗೀತೆಯ ಏಳನೇ ಅಧ್ಯಾಯದ ಮಹಾತ್ಮೆ. ಹರೇ ಕೃಷ್ಣ.